ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಮ್ಮ ಪ್ರೇರಣಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಶಸ್ಸು ಎಂಬುದು ಒಂದು ದಿನದಲ್ಲಾಗಲಿ ಅಥವಾ ಎರಡು ದಿನಗಳಲ್ಲಾಗಲಿ ಕೈಗೆ ಎಟಕುವಂಥದ್ದಲ್ಲ. ಯಶಸ್ಸನ್ನು ನಾವು ನಮ್ಮದಾಗಿಸಿಕೊಳ್ಳಬೇಕಾದರೆ ನಮ್ಮಲ್ಲಿರುವಂತಹ ಹತ್ತು ಹಲವಾರು ನ್ಯೂನತೆಗಳಿಂದ ಮೊದಲು ಹೊರಬರಬೇಕು. ನೀವು ನಿಮ್ಮ ಜೀವನದಲ್ಲಿ ಗೌರವವನ್ನು ಸಂಪಾದಿಸಬೇಕಾ? ಚುರುಕುತನದಿಂದ ಕೂಡಿರಬೇಕಾ? ಹಣ ಮತ್ತು ಯಶಸ್ಸನ್ನು ಸಂಪಾದಿಸಬೇಕಾದರೆ ನಮ್ಮನ್ನು ನಾವು ಗೌರವಿಸುತ್ತಾ, ನಮ್ಮ ದೌರ್ಬಲ್ಯಗಳನ್ನು ಯಾರ ಬಳಿಯೂ ಹಂಚಿಕೊಳ್ಳದೆ, ನಾವಾಡುವ ಮಾತಿನಲ್ಲಿ ಪ್ರಬುದ್ಧತೆಯನ್ನು ಕಾಣುತ್ತಾ, ಜೀವನದಲ್ಲಿ ತಾಳ್ಮೆಯ ಪ್ರಾಮುಖ್ಯತೆಯನ್ನು ಅರಿತು, ಗುರಿಯಿಲ್ಲದ ಸ್ನೇಹಿತರಿಂದ ಅಂತರ ಕಾಪಾಡಿಕೊಳ್ಳುವುದರ ಮೂಲಕ ನಮ್ಮ ಜೀವನ ಶೈಲಿಯನ್ನು ಯಶಸ್ಸಿನ ಕಡೆಗೆ ಹೇಗೆ ಕೊಂಡೊಯ್ಯಬಹುದೆಂಬುದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಸರಳವಾಗಿರುವುದು ಕೆಟ್ಟದ್ದಲ್ಲ. ಆದರೆ ನೀವು ಅಮಾಯಕರಾಗಿದ್ದರೆ ಆ ಅಮಾಯಕತ್ವವೇ ನಿಮಗೆ ದೊಡ್ಡ ನಷ್ಟವನ್ನು ತಂದೊಡ್ಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅತಿ ಶುದ್ಧವಿರುವ ಮನಸ್ಸನ್ನೊಂದಿರುವ ಜನರನ್ನು ಕೆಟ್ಟ ಮನಸ್ಥಿತಿಯುಳ್ಳ ಹಾಗೂ ದುಡ್ಡಿನ ಮದವೇರಿರುವ ವ್ಯಕ್ತಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ದುರ್ಬಳಕೆ ಮಾಡಿಕೊಳ್ಳುವುದರ ಜೊತೆಗೆ ಅವಮಾನಕ್ಕೀಡು ಮಾಡುತ್ತಿದ್ದಾರೆ. ನಾವು ಯಶಸ್ಸಿನತ್ತ ದಾಪುಗಾಲಿಟ್ಟರೆ ಈ ಎಲ್ಲ ಅವಮಾನಗಳಿಂದ ಮುಕ್ತರಾಗಬಹುದಲ್ಲವೇ? ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಕಾಣಬೇಕಾದರೆ ಕೆಲವೊಂದು ನಿಯಮಗಳನ್ನು ನಮಗೆ ನಾವೇ ಅಭ್ಯಾಸಿಸಿಕೊಳ್ಳುವುದು ಉತ್ತಮ. ಜೀವನದ ಯಶಸ್ಸಿನ ಮೂಲ ದಾರಿಗಳನ್ನು ಮರೆತವರು ಮೂಲವ್ಯಾಧಿಗಳಿದ್ದಂತೆ, ಅವರು ಎಂದಿಗೂ ಚೇತರಿಸಿಕೊಳ್ಳಲಾರರು. ನಾ ಹೇಳಲಿರುವ ಕೆಲವೊಂದು ನಿಯಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಯೋಚನಾ ಶಕ್ತಿ, ನಿಮ್ಮ ವರ್ತನೆ ಹಾಗೂ ನಿಮ್ಮ ಸಂಪೂರ್ಣ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬಹುದು. ಮೊದಲನೆಯದಾಗಿ, ನಮ್ಮನ್ನು ನಾವು ಗೌರವಿಸೋಣ. Self respect is best respect. Let us respect ourselves. ನಾವು ಎಲ್ಲಿಯವರೆಗೆ ನಮ್ಮನ್ನು ನಾವು ಗೌರವಿಸುವುದಿಲ್ಲವೋ ಅಲ್ಲಿಯವರೆಗೂ ನಾವು ಏನನ್ನೂ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಜೀವನದಲ್ಲಿ ಒಬ್ಬ ವ್ಯಕ್ತಿ ತನ್ನ ಸ್ವಭಾವ, ಪಾತ್ರ, ಗುಣ ಮೌಲ್ಯಗಳಿಗೆ ಗೌರವ ಕೊಡಬೇಕು. ಇದು ವ್ಯಕ್ತಿಯಲ್ಲಿನ ಆತ್ಮವಿಶ್ವಾಸ, ಸ್ವಯಂ ಗೌರವ ಮತ್ತು ಸ್ವಾಭಿಮಾನವನ್ನು ಉತ್ತೇಜಿಸುತ್ತದೆ. ನಾವು ನಮ್ಮನ್ನು ಗೌರವಿಸುತ್ತಿದ್ದರೆ ಉಳಿದವರು ನಮ್ಮನ್ನು ಗೌರವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ನಮ್ಮ ಮಾನಸಿಕ ಕಾಯಿಲೆಯ ವಿರುದ್ಧ ಹಾಗೂ ಹೆದರಿಕೆಯ ಜೀವನದ ವಿರುದ್ಧ ಹೋರಾಡಿ ನಮ್ಮನ್ನು ಗೆಲುವಿನ ಕಡೆಗೆ ಕೊಂಡೊಯ್ಯುತ್ತದೆ. ತನ್ನಲ್ಲಿರುವ ಶಕ್ತಿ, ಪ್ರತಿಭೆ ಹಾಗೂ ಯುಕ್ತಿಯನ್ನು ಅರಿತು ಗೌರವಿಸಿಕೊಳ್ಳುವುದರಿಂದ ತನ್ನ ಯಶಸ್ಸಿನ ಮೊದಲ ಮೆಟ್ಟಿಲನ್ನೇರಬಹುದು.
ನಮ್ಮನ್ನು ಗೌರವಿಸಿಕೊಳ್ಳುವ ಮೂಲಕ ಸಮಾಜದಲ್ಲಿಯೂ ಉತ್ತಮ ವೈಯಕ್ತಿಕ ಸಂಬಂಧಗಳನ್ನು ಸೃಷ್ಟಿಸಿಕೊಳ್ಳಬಹುದಲ್ಲವೇ? ನಾವು ಏನು ಎಂಬುದು ಮೊದಲು ನಮಗೆ ಅರಿವಿರಬೇಕು. ನಮ್ಮ ಶಕ್ತಿಯ ಬಗ್ಗೆ, ನಮ್ಮ ಯುಕ್ತಿಯ ಬಗ್ಗೆ, ನಮ್ಮ ತನದ ಬಗ್ಗೆ ನಮಗೆ ಅರಿವಿದ್ದಾಗ ಮಾತ್ರ ನಾವು ಯಶಸ್ಸೆಂಬ ಎತ್ತರದ ಶಿಖರವನ್ನೇರಲು ಸಾಧ್ಯವಾದೀತು. ಎರಡನೆಯದಾಗಿ, ತಾಳ್ಮೆಯನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕು. ಯಾವುದೇ ಸಾಧನೆಗೆ ತಾಳ್ಮೆ ಎಂಬ ಮಂತ್ರ ಜಪಿಸುವುದು ಉತ್ತಮ. ಎಷ್ಟು ತಾಳ್ಮೆಯಿಂದ ಇರುತ್ತೀವೋ ಅದು ನಮ್ಮನ್ನು ಯಶಸ್ಸಿನ ಮೆಟ್ಟಿಲ ಬಳಿ ಕರೆದುಕೊಂಡು ಹೋಗಿ ನಿಲ್ಲಿಸುತ್ತದೆ. ತಾಳ್ಮೆ ಎಂಬ ಬೀಜವನ್ನು ನೆಟ್ಟರೆ ಯಶಸ್ಸೆಂಬ ಜೀವನದ ಹಣ್ಣನ್ನು ಬಾಯಲ್ಲಿ ಹಾಕಿಕೊಂಡಂತೆ ಸ್ನೇಹಿತರೆ. ನಾವು ಎಷ್ಟೋ ಕಡೆ ನಮ್ಮ ಕೋಪದಿಂದ, ನಮ್ಮ ದುಡುಕುತನದಿಂದ, ಆತುರದಿಂದ ಕೆಲವು ನಿರ್ಧಾರಗಳನ್ನು ಕೈಗೊಂಡು ಕೆಲವು ಕೆಲಸಗಳಲ್ಲಿ ವಿಫಲತೆಗಳನ್ನು ಕಂಡಿರುತ್ತೇವೆ. ನಾವು ಜಾಗರೂಕರಾಗಿ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿ, ಆಲೋಚಿಸಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡು ಒಂದು ಉತ್ತಮ ಕೆಲಸವನ್ನು ಕೈಗೊಂಡಾಗ ಖಂಡಿತ ಆ ಕೆಲಸದಲ್ಲಿ ಉತ್ತಮ ಫಲ ಸಿಕ್ಕೇ ಸಿಗುತ್ತದೆ. ಕೆಲವರು ನಮ್ಮನ್ನು ಬೇಕಂತಲೇ ಗೇಲಿ ಮಾಡುತ್ತಾರೆ, ಕೆರಳಿಸುತ್ತಾರೆ. ಒಂದು ಮಾತು ನೆನಪಿನಲ್ಲಿಡಿ ಸ್ನೇಹಿತರೆ, ಕೊಚ್ಚೆಯ ಮೇಲೆ ಕಲ್ಲು ಎಸೆದರೆ ಆ ಕೊಚ್ಚೆ ನಮ್ಮ ಮುಖಕ್ಕೆ ಆರುತ್ತದೆ. ಆಗ ವಿಕಾರಗೊಳ್ಳುವುದು ನಮ್ಮ ಮುಖವೇ ಹೊರತು ಕೊಚ್ಚೆಯಲ್ಲ. ಕೊಚ್ಚೆ ಯಾವತ್ತಿದ್ದರೂ ಕೊಚ್ಚೆಯೇ, ಅದು ತಾನೂ ಶುದ್ಧಿ ಇರುವುದಿಲ್ಲ, ಜೊತೆಗೆ ಬೇರೆಯವರನ್ನೂ ಶುದ್ಧಿಯಾಗಿರಲು ಬಿಡುವುದಿಲ್ಲ. ಬುದ್ಧಿವಂತರಾಗಿ ಸಾಧ್ಯವಾದಷ್ಟು ಅಂತಹ ಕೊಚ್ಚೆಗಳಂತಹ ಮಾತುಗಳಿಂದ ಧೃತಿಗೆಡದೆ ತಾಳ್ಮೆಯಿಂದ ಮುಂದೆ ಹೋಗುವುದು ಉತ್ತಮವಲ್ಲವೇ? ಕೊಚ್ಚೆಯಂತಹ ವ್ಯಕ್ತಿಗಳ ಮಾತಿಗೆ ನಾವು ತಾಳ್ಮೆ ಕಳೆದುಕೊಂಡು ಮಾತಿನ ಮೂಲಕ ಉತ್ತರಿಸದೆ ತಾಳ್ಮೆಯಿಂದ ಸಹನೆಯಿಂದ ವರ್ತಿಸಿ ನಿಧಾನವಾದರೂ ಪರವಾಗಿಲ್ಲ, ನಾವು ಮಾಡುವ ಕೆಲಸದ ಮೂಲಕ ಉತ್ತರ ಕೊಡಬೇಕು. ನಮ್ಮ ಸಾಧನೆಯೇ ಅವರಿಗೆ ತಿರುಗು ಮಂತ್ರವಾಗಬೇಕು. ಕೋಪದಲ್ಲಿ ಕೂದ ಮೂಗು ಮತ್ತೆ ಬಂದೀತೇ ಸ್ನೇಹಿತರೆ. ಯಶಸ್ವಿಯಾದ ವ್ಯಕ್ತಿಗಳನ್ನು ಗಮನಿಸಿದ್ದೀರಾ? ಯಾರಾದರೂ ಅವರನ್ನು ಕೆರಳಿಸಿದರೆ ಅವರು ಕೋಪಗೊಳ್ಳುವುದಿಲ್ಲ, ಬದಲಾಗಿ ನಗುಮುಖದಿಂದ ಸುಮ್ಮನೆ ಹೋಗುತ್ತಾರೆ. ಯಶಸ್ವಿ ವ್ಯಕ್ತಿಗಳಿಗೆ ತಿಳಿದಿದೆ ಸ್ನೇಹಿತರೆ, ಇವೆಲ್ಲ ಬೊಗಳೆ ನಾಯಿಗಳು ಅಂತ. ನಾವು ಕೂಡ ಯಶಸ್ವಿ ವ್ಯಕ್ತಿಗಳಂತೆ ನಮ್ಮ ಕೋಪವನ್ನು ಬದಿಗೊತ್ತಿ ಮುನ್ನುಗ್ಗುವುದರ ಮೂಲಕ ಯಶಸ್ವಿಯ ಮತ್ತೊಂದು ಮೆಟ್ಟಿಲನ್ನೇರೋಣ. ಇನ್ನು ಮೂರನೆಯದಾಗಿ, ನಮ್ಮ ದೌರ್ಬಲ್ಯಗಳನ್ನು ಯಾರ ಬಳಿಯೂ ಹಂಚಿಕೊಳ್ಳುವುದು ಬೇಡ.
ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಒಂದಲ್ಲ ಒಂದು ರೀತಿಯ ನ್ಯೂನತೆಗಳು ಇದ್ದೇ ಇರುತ್ತವೆ. ಹಾಗಂತ ನಮ್ಮಲ್ಲಿರುವ ದೌರ್ಬಲ್ಯಗಳನ್ನು ಅಪ್ಪಿತಪ್ಪಿಯಾದರೂ ಸ್ನೇಹಿತರ ಬಳಿಯೂ ಕೂಡ ಹೇಳುವುದು ಬೇಡ. ನಮ್ಮ ಜೊತೆ ವಿಶ್ವಾಸದಿಂದಿದ್ದಾಗ ಎಲ್ಲವನ್ನೂ ನಾವು ನಮ್ಮವರೆಂದು ತಿಳಿದು ಹೇಳಿಕೊಳ್ಳುತ್ತೇವೆ. ಆದರೆ ವಿಶ್ವಾಸ ಕೆಟ್ಟಾಗ ಅದೇ ವಿಶ್ವಾಸಘಾತುಕರು ನಮ್ಮ ದೌರ್ಬಲ್ಯಗಳನ್ನೇ ಮುಂದಿಟ್ಟುಕೊಂಡು ನಮ್ಮನ್ನು ಎಲ್ಲರ ಮುಂದೆ ಹೀಯಾಳಿಸಿ ಅವಮಾನಿಸಿ ಎಲ್ಲರೆದುರು ನಮ್ಮನ್ನು ಸಣ್ಣವರಂತೆ ಮಾಡಿಬಿಡುತ್ತಾರೆ. ಸಾಧ್ಯವಾದಷ್ಟು ನಿಮ್ಮ ನಿಮ್ಮ ದೌರ್ಬಲ್ಯದ ರಹಸ್ಯಗಳನ್ನು ನಿಮ್ಮ ಬಳಿಯೇ ಗೌಪ್ಯವಾಗಿಡಲು ಪ್ರಯತ್ನಿಸಿ. ಕೆಲವರಂತೂ ಹೇಳಬೇಕಾ ಸ್ನೇಹಿತರೇ, ನಮ್ಮ ದುರ್ಬಲತೆಗಳನ್ನೇ ಅಸ್ತ್ರವನ್ನಾಗಿ ಬಳಸಿ ಸಮಯ ಬಂದಾಗ ದುರುಪಯೋಗಪಡಿಸಿಕೊಂಡು ನಮ್ಮನ್ನು ಕೆಳಗೆ ಬೀಳಿಸುವ ಪ್ರಯತ್ನ ಮಾಡುತ್ತಾರೆ. ಹಾಗಾಗಿ ಸ್ವಯಂ ನಿಯಂತ್ರಣ ಮತ್ತು ಸ್ವಬಲದಿಂದ ದುರ್ಬಲತೆಯನ್ನು ದಾಟಿದರೆ ಏಕಾಂಗಿತನದಲ್ಲಿಯೇ ಶಕ್ತಿಶಾಲಿಯಾಗಬಹುದಲ್ಲವೇ? ಇನ್ನು ನಾಲ್ಕನೆಯದು, ನಾವಾಡುವ ಮಾತಿನಲ್ಲಿ ಪ್ರಬುದ್ಧತೆ ಮತ್ತು ಸ್ಪಷ್ಟತೆ ಇರಬೇಕು. ನಾವು ಮಾತನಾಡುವಾಗ ನಮ್ಮ ಮಾತುಗಳು ಸ್ಪಷ್ಟವಾಗಿಯೂ ಅರ್ಥಗರ್ಭಿತವಾಗಿಯೂ ಇರಬೇಕು. ತಾನು ಹೇಳಲು ಬಯಸುತ್ತಿರುವ ವಿಚಾರಗಳಲ್ಲಿ ಯಾವುದೇ ಗೊಂದಲವಿಲ್ಲದೆ ಸರಳವಾದ ರೀತಿಯಲ್ಲಿ ಕೇಳುಗರಿಗೆ ಸುಲಭವಾಗಿ ಅರ್ಥವಾಗುವಂತೆ ಹಾಗೂ ಅನವಶ್ಯಕ ಪದಗಳ ಬಳಕೆ ಮಾಡದೇ ಹೇಳಬೇಕು. ಯಾವುದೇ ವಿಷಯದ ಬಗ್ಗೆ ಆಳವಾದ ಜ್ಞಾನ ಮತ್ತು ಒಳನೋಟ ತಿಳಿದು ನಾವು ಮಾತನಾಡಿದಾಗ ಉತ್ತಮ ಪ್ರತಿಕ್ರಿಯೆ ಬರುವುದರ ಜೊತೆಗೆ ನಾವು ಕೂಡ ಜ್ಞಾನವಂತರಾಗುತ್ತೇವೆ. ಮಾತು ಆಡಿದರೆ ಹೋಯ್ತು, ಮುತ್ತು ಉದುರಿದರೆ ಹೋಯ್ತು ಎಂಬ ಗಾದೆ ಮಾತಿನಂತೆ ನಾವಾಡುವ ಮಾತುಗಳು ಬಹಳ ಮುಖ್ಯವಾದವು. ಎಲ್ಲಿ ಮಾತನಾಡಬೇಕು, ಎಷ್ಟು ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ಯಾವ ಪದಗಳ ಬಳಕೆ ಮಾಡಬೇಕೆಂಬ ಜ್ಞಾನ ನಮಗಿರಲಿ ಸ್ನೇಹಿತರೆ. ಮಾತೇ ಮುತ್ತು, ಮಾತೇ ಮಾಣಿಕ್ಯ. ನಾವಾಡುವ ಪ್ರತಿಯೊಂದು ಮಾತೂ ಕೂಡ ಮುತ್ತಿನ ಸಲಾಕೆಯಂತಿರಬೇಕು. ಅದನ್ನು ಬಿಟ್ಟು ಕತ್ತೆ ಒದ್ದ ಹಾಗೆ ಕೆಲವರು ಮಾತನಾಡುತ್ತಾರೆ. ಅಂತಹವರನ್ನು ಯಾರೂ ಕೂಡ ಗೌರವಿಸುವುದಿಲ್ಲ, ಕೇವಲವಾಗಿ ನೋಡುತ್ತಾರೆ. ನಾವು ಕಡಿಮೆ ಮಾತನಾಡಿದರೂ ಪರವಾಗಿಲ್ಲ, ನಮ್ಮ ಮಾತಿನಲ್ಲಿ ತೂಕವಿರಲಿ ಸ್ನೇಹಿತರೆ. ತೂಕದ ಮಾತುಗಳಿಗೆ ಸಿಗುವ ಗೌರವವೇ ಬೇರೆ. ನಮ್ಮ ಮಾತುಗಳಲ್ಲಿ ತೂಕವಿಲ್ಲದಿದ್ದರೆ ಜನ ನಮ್ಮನ್ನು ನಿರ್ಲಕ್ಷಿಸುತ್ತಾರೆ, ನಮ್ಮನ್ನು ಅಪಹಾಸ್ಯ ಮಾಡುತ್ತಾರೆ, ಜೊತೆಗೆ ನಮ್ಮನ್ನು ಎಂದಿಗೂ ಕೂಡ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಯಶಸ್ವಿ ವ್ಯಕ್ತಿಗಳನ್ನು ಒಮ್ಮೆ ಗಮನಿಸಿ ನೋಡಿದ್ದೀರಾ? ಅವರು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತನಾಡುತ್ತಾರೆ, ಜೊತೆಗೆ ಯೋಚಿಸಿ ಮಾತನಾಡುತ್ತಾರೆ. ಜನರು ಅಂತಹವರಿಗೆ ಗೌರವ ನೀಡುವುದಲ್ಲದೆ ಅಂತಹ ವ್ಯಕ್ತಿಗಳನ್ನು ತಮ್ಮ ಜೀವನದಲ್ಲಿ ಆದರ್ಶವನ್ನಾಗಿ ಪಡೆಯುತ್ತಾರೆ. ಇನ್ನು ಐದನೆಯದು, ಗುರಿ ಇಲ್ಲದ ಸ್ನೇಹಿತರಿಂದ ಅಂತರ ಕಾಪಾಡಿಕೊಳ್ಳುವುದು.
ಗುರಿಯಿಲ್ಲದ ಸ್ನೇಹಿತರು ರೆಕ್ಕೆ ಇಲ್ಲದ ಹಕ್ಕಿಗಳಂತೆ ಹಾರುವುದೂ ಇಲ್ಲ, ಹಾರಲಾಗುವುದೂ ಇಲ್ಲ, ಜೊತೆಗೆ ಇತರರನ್ನೂ ಹಾರಲು ಬಿಡುವುದಿಲ್ಲ. ಅಂತಹವರ ಸಹವಾಸದಿಂದ ನಾವು ಗುರಿ ತಲುಪಲು ಸಾಧ್ಯವೇ? ಅಂತಹವರ ಅವಶ್ಯಕತೆ ನಮಗಿದೆಯೇ? ಒಮ್ಮೆ ನೀವೇ ಯೋಚಿಸಿ. ನಾವು ಮಾಡುವ ಸ್ನೇಹದಿಂದ ನಮ್ಮ ಜೀವನ ಉಜ್ವಲವಾಗಬೇಕೇ ಹೊರತು ಹಾಳಾಗಬಾರದು. ನಮ್ಮ ಸ್ನೇಹಿತರು ಚುರುಕುತನದಿಂದ ಕೂಡಿದ್ದು ಒಳ್ಳೆಯ ಗುರಿಗಳನ್ನು ಇಟ್ಟುಕೊಂಡು ಜೀವನ ನಡೆಸುತ್ತಿರುವವರಾಗಿದ್ದರೆ ನಾವೂ ಕೂಡ ಅವರಂತೆ ಚುರುಕುತನದಿಂದ ಮುನ್ನುಗ್ಗಲು ಪ್ರಯತ್ನಿಸುತ್ತೇವೆ. ಗುರಿ ಇಲ್ಲದ ಸ್ನೇಹಿತರೊಂದಿಗೆ ಕಾಲಹರಣ ಮಾಡುವ ಬದಲು ಗುರಿ ಹೊಂದಿದ ನಿಷ್ಕಲ್ಮಶ ಅಸ್ತಿತ್ವವುಳ್ಳ ಸ್ನೇಹವನ್ನು ಬೆಳೆಸಿಕೊಳ್ಳುವುದರಿಂದ ನಾವು ಯಶಸ್ಸಿನ ಮತ್ತೊಂದು ಮೆಟ್ಟಿಲನ್ನು ಹೇರಬಹುದಲ್ಲವೇ? ಆರನೆಯದು, ಸಾಧ್ಯವಾದಷ್ಟು ನೇರವಾಗಿರಿ ಮತ್ತು ದೃಢವಾಗಿರಿ. ನಾವು ಎಷ್ಟು ನೇರವಾಗಿರುತ್ತೇವೋ ಅಷ್ಟೂ ನಮಗೆ ಒಳ್ಳೆಯದು. ನೀವು ಒಮ್ಮೆ ಯೋಚಿಸುತ್ತಿರಬಹುದು, ನೇರವಾಗಿ ಇದ್ದಷ್ಟು ಅಪಾಯಗಳು ಹೆಚ್ಚಾಗುತ್ತವಲ್ಲವೇ? ಜನರು ನೇರವಾಗಿರುವವರನ್ನು ಹೆಚ್ಚೆಚ್ಚು ದೂಷಿಸುತ್ತಾರಲ್ಲವೇ? ನೀವು ಯೋಚಿಸುತ್ತಿರುವುದು 100ಕ್ಕೆ 100ರಷ್ಟು ಸತ್ಯ ಸ್ನೇಹಿತರೆ. ನನಗೂ ಕೂಡ ಇದರ ಅನುಭವಗಳಾಗಿವೆ. ನೇರವಾಗಿದ್ದಷ್ಟು ನೋವುಗಳೇ ಜಾಸ್ತಿ. ಇಂದು ಬಣ್ಣ ಹಾಕಿಕೊಂಡು ನಾಟಕೀಯ ಬದುಕು ನಡೆಸುವವರನ್ನೇ ಜನರು ಹೆಚ್ಚು ಬೇಗ ನಂಬುತ್ತಾರೆ. ನಾಟಕೀಯ ಬದುಕಿನ ತಳುಕು ಬಳುಕು ಮಾತುಗಳಿಗೆ ಬಹುಬೇಗ ಮಾರು ಹೋಗುತ್ತಾರೆ. ಆದರೆ ಒಂದಂತೂ ನಿಜ ಸ್ನೇಹಿತರೆ, ನೇರವಾಗಿ ಇರುವವರಿಗೆ ಆ ಕ್ಷಣಕ್ಕೆ ನೋವಾಗಬಹುದು. ಎಂದಿಗೂ ಎಂತಹ ಪರಿಸ್ಥಿತಿಯಲ್ಲೂ ಬದಲಾಗದ ಅವರ ದಿಟ್ಟ ನಿಲುವುಗಳು ಕಾಲಕ್ರಮೇಣ ಜನರಿಗೆ ಅರ್ಥವಾದರೂ ಆಗಬಹುದು. ದಿನಗಳು ಕಳೆದಂತೆ ಅವರಿಗೆ ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಬಣ್ಣ ಹಾಕಿ ನಟಿಸುವವರನ್ನು ಜನರು ಆ ಕ್ಷಣಕ್ಕೆ ನಂಬುತ್ತಾರೆ ಅಷ್ಟೇ. ಎಷ್ಟು ದಿನ ಅಂತ ಅವರು ಬಣ್ಣ ಹಾಕಿ ನಟಿಸಲು ಸಾಧ್ಯ ನೀವೇ ಹೇಳಿ? ಹಾಕಿದ ಬಣ್ಣ ಒಂದಲ್ಲ ಒಂದು ದಿನ ಕಳಚಿ ಬೀಳಲೇಬೇಕಲ್ವಾ? ಎಂತಹದ್ದೇ ಸನ್ನಿವೇಶಗಳು ಎದುರಾದರೂ ನಿಮ್ಮ ನೇರವಾದ ನಿಮ್ಮ ತನವನ್ನು ಬಿಟ್ಟು ಬದುಕಬೇಡಿ ಸ್ನೇಹಿತರೆ. ನೀವು ನೀವಾಗೇ ಇರಿ. ಈ ನಿಮ್ಮ ದಿಟ್ಟ ನಿಲುವು ಮುಂದೊಂದು ದಿನ ನಿಮ್ಮ ವ್ಯಕ್ತಿತ್ವವನ್ನು ಉತ್ತುಂಗಕ್ಕೇರಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನು ಏಳನೆಯದು, ನಮ್ಮ ಜೀವನದಲ್ಲಿ ಜೀವನಾಧಾರಿತ ಛಲವನ್ನು ರೂಢಿಸಿಕೊಳ್ಳೋಣ. ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಕಾಣಬೇಕಾದರೆ ನಾವು ಛಲವೆಂಬ ನುಡಿಗೆ ಬದ್ಧರಾಗಿರಬೇಕು. ಛಲವಿಲ್ಲದ ಮನುಷ್ಯ ಸತ್ತ ಶವಕ್ಕೆ ಸಮ. ನಮಗೆ ಯಾರಾದರೂ ನಿನ್ನ ಕೈಯಿಂದ ಇಂಥ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ಆ ಕೆಲಸ ಎಷ್ಟೇ ಕಷ್ಟವಾದರೂ ಪರವಾಗಿಲ್ಲ, ಮಾಡೇ ತೀರುತ್ತೇನೆಂಬ ಛಲವನ್ನು ಹೊಂದಿರಬೇಕು. ಛಲವಿಲ್ಲದ ಬದುಕು ಬೀದಿ ನಾಯಿಗಿಂತ ಕಡೆ ಸ್ನೇಹಿತರೆ. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಓದುತ್ತೇನೆ ಎಂಬ ಛಲವನ್ನು ಅವರಿಗೆ ಅವರೇ ಹೊಂದಿದರೆ ಅಲ್ಲಿ ಖಂಡಿತ ತಮ್ಮ ಬದುಕಿನ ಸಾಧನೆಯನ್ನು ಏರಿದರು ಎಂದರ್ಥ.
ಗಂಡ ಹೆಂಡತಿ ಕಷ್ಟಪಟ್ಟು ದುಡಿದು ಒಂದು ಮನೆ ನಿರ್ಮಾಣ ಮಾಡೇ ಮಾಡುತ್ತೇವೆ ಎಂಬ ಛಲವನ್ನು ಅಳವಡಿಸಿಕೊಂಡರೆ ಮನೆ ನಿರ್ಮಾಣ ಮಾಡಲು ಸಾಧ್ಯವಾಗುವುದಿಲ್ಲವೇ ಸ್ನೇಹಿತರೆ? ಗಂಡ ಹೆಂಡತಿಯ ವಿಚಾರಕ್ಕೆ ಬಂದಾಗ ಛಲ ಎಂಬುದು ಹೆಣ್ಣಿನಲ್ಲಿ ತುಂಬು ತುಳುಕುತ್ತಿರಬೇಕು ಸ್ನೇಹಿತರೆ. ಯಾವ ಮನೆಯ ಹೆಣ್ಣಿನಲ್ಲಿ ಛಲವಿರುತ್ತದೋ ಅಂತಹ ಮನೆಗಳನ್ನು ಹಾಗೆ ಗಮನಿಸಿ. ಅಂತಹ ಮನೆಗಳಲ್ಲಿ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಬಡತನವಿದ್ದರೂ ಕೂಡ ಸಿರಿತನದ ಸಂತಸವಿರುತ್ತದೆ. ಸಿರಿತನದ ಛಾಯೆ ತುಂಬಿ ತುಳುಕಾಡುತ್ತಿರುತ್ತದೆ. ಅದೇ ಛಲವಿಲ್ಲದ ಹೆಂಗಸರ ಮನೆಯನ್ನು ಒಮ್ಮೆ ಗಮನಿಸಿ. ಸಿರಿವಂತಿಕೆ ಇದ್ದರೂ ಬಡತನದ ಛಾಯೆ ಎದ್ದು ಕಾಣುತ್ತದೆ. ನಾನು ಹೇಳುತ್ತಿರುವ ಮಾತುಗಳು ನಿಮಗೆ ವಿಚಿತ್ರ ಎನಿಸಬಹುದು ಸ್ನೇಹಿತರೆ. ಸೂಕ್ಷ್ಮವಾಗಿ ನೀವೇ ಗಮನಿಸಿ, ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ನಾವು ಛಲಾಧಾರಿತ ಜೀವನ ನಡೆಸಿದರೆ ಯಶಸ್ಸು ಕಾಣುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನೀವು ಎಲ್ಲರಂತೆ ಬೆಳೆಯಬೇಕೆಂಬ ಮನದಾಸೆ ಇದ್ದರೆ ಇನ್ನೂ ಕಾಲ ಮಿಂಚಿಲ್ಲ, ಎಚ್ಚೆತ್ತುಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಮೊದಲು ಸೋಮಾರಿತನವನ್ನು ಬಿಟ್ಟರೆ ನಾವು ಎಲ್ಲರಂತೆ ಯಶಸ್ಸನ್ನು ಸಾಧಿಸಬಹುದು. ಎಷ್ಟು ಸಾಧ್ಯವೋ ಅಷ್ಟು ಉತ್ತಮ ಮನುಷ್ಯರಾಗಿ ಬಾಳೋಣ. ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯುವುದು ತಪ್ಪು. ನನ್ನ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಬದುಕು ಬಂಗಾರವಾಗುತ್ತೆ ಅಂತ ನಾನು ಹೇಳ್ತಿಲ್ಲ ಸ್ನೇಹಿತರೆ. ಆದರೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಬದುಕನ್ನು ಬಂಗಾರವನ್ನಾಗಿಸುತ್ತದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ನನ್ನ ಮಾತುಗಳಿಂದ ಯಾರಿಗಾದರೂ ನೋವಾಗಿದ್ದರೆ ಕ್ಷಮಿಸಿ. ಯಾರ ಮನಸ್ಸನ್ನು ನೋಯಿಸಬೇಕೆಂಬುದು ನನ್ನ ಉದ್ದೇಶವಲ್ಲ. ಹುಟ್ಟಿದ ಮೇಲೆ ಏನನ್ನಾದರೂ ಸಾಧಿಸಬೇಕಲ್ಲವೇ? ನಾವು ನಮ್ಮ ಜೀವನದಲ್ಲಿ ಏನನ್ನೂ ಸಾಧಿಸದೆ ಸತ್ತರೆ ಈ ಮನುಷ್ಯ ಜನ್ಮ ಪಡೆದದ್ದಕ್ಕೆ ಅರ್ಥವೇ ಇರುವುದಿಲ್ಲ ಸ್ನೇಹಿತರೆ. ಕಷ್ಟ ಬಂದಾಗ ನಕಾರಾತ್ಮಕ ಚಿಂತನೆಗೆ ಜಾರಿಕೊಳ್ಳುತ್ತೇವೆ. ಇದರಿಂದ ಮತ್ತಷ್ಟು ನಕಾರಾತ್ಮಕ ಆಲೋಚನೆಗಳನ್ನು ಸೆಳೆಯಲು ಪ್ರಾರಂಭಿಸುತ್ತದೆ. ಮೇಲಿಂದ ಮೇಲೆ ತಪ್ಪುಗಳು ಉಂಟಾಗುತ್ತವೆ. ಆ ಸ್ಥಿತಿ ಮುಂದುವರೆದಂತೆ ಮತ್ತಷ್ಟು ಹೆಚ್ಚು ತಪ್ಪಾಗುತ್ತವೆ. ಅದಕ್ಕಾಗಿ ನಕಾರಾತ್ಮಕ ಚಿಂತನೆಗಳನ್ನು ಪ್ರಾರಂಭದಲ್ಲಿ ಗುರುತಿಸಿ ಪರಿಹರಿಸಿಕೊಳ್ಳಿ. ಅದು ನಿಮ್ಮ ಯಶಸ್ಸನ್ನು ಸುಲಭಗೊಳಿಸುತ್ತದೆ. ಯಶಸ್ಸು ಎಂದಿಗೂ ಅಂತಿಮವಲ್ಲ, ಸೋಲು ಎಂದಿಗೂ ಮಾರಕವಲ್ಲ ಎಂದು ಹೇಳುವುದರ ಮೂಲಕ ಇಂದಿನ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.